ಫ್ರಂಟ್ ಪೇಜ್ ಅಲ್ಲಿ ಒಂದು advertisment ಬಂದಿದೆ.
ಏನದು?
ಫ್ರಂಟ್ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಇವತ್ತು ಸರ್ಕಾರ ನಡೀತಾ ಇರೋದು ಜನಸಾಮಾನ್ಯರ ತೆರಿಗೆ ಹಣದಲ್ಲಿ.
ಆಯ್ತು.
ಈ advertisment ಕೇಂದ್ರ ಸರ್ಕಾರದ ಕಾಯ್ದೆ ವಿರುದ್ಧ ತರದು. ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಿದ್ರೆ ಏನ್ ತೊಂದರೆ ಇಲ್ಲ, ಕೊಡ್ಲಿ. ಆದ್ರೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಈ ರೀತಿ ಒಂದು advertisment ಕೊಟ್ಟು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಿ ಬಿ ಗ್ರಾಮ್ಜಿ ಗ್ರಾಮ ಪಂಚಾಯತಿ ಅಧಿಕಾರಗಳ ಅಧಿಕಾರ ಉದ್ಯೋಗ ಖಾತ್ರಿಯ ಮರಣ ಶಾಸನ ಅಂತ ಕೊಟ್ರೆ ಇದು ಸ್ಪಷ್ಟವಾಗಿ ಸಾರ್ವಜನಿಕ ಸಾರ್ವಜನಿಕರು ಕೊಟ್ಟಿರುವ ತೆರಿಗೆ ಹಣದ ಲೂಟಿ ಇದು.
ಓಕೆ.
ತಮ್ಮ ಅಪಪ್ರಚಾರಕ್ಕೋಸ್ಕರ, ತಮ್ಮ ಪ್ರಚಾರದ ಗೀಳ್ಗೋಸ್ಕರ, ಸೇಡಿನ ರಾಜಕಾರಣಕ್ಕೋಸ್ಕರ ಸಾಮಾನ್ಯ ಜನ ತೆರಿಗೆ ಕಾಂಗ್ರೆಸ್ ಪಕ್ಷದವ್ರು ಕೊಡ್ಲಿ.
ಆಯ್ತು. ಆಯ್ತು, ಹಿರಿಯ ಸದಸ್ಯರಿದ್ದೀರಿ.
ಡಿಪಾರ್ಟ್ಮೆಂಟ್ ಸರ್, ಒಂದು ಡಿಪಾರ್ಟ್ಮೆಂಟ್ ಹಾಕೊಡೋದು ಒಂದು ಗ್ರಾಮೀಣ
ಯಾವ್ಯಾವ ಯಾರಿಗೆ ಗೊತ್ತಿದೆ ಅಂತ ಓಕೆ.
ಇಲ್ಲ ಅಧ್ಯಕ್ಷರೇ, ಈಗ
ಇಲಾಖೆ
ಅಲ್ಲಿ ಒಂದ್ ಸೆಕೆಂಡ್. ಎಲ್ಲ ರೆಡಿ ಮಾಡಿ ಬಂದೆ. ಆಯ್ತು, ಒಳಗಡೆ
ಅವರೆಲ್ಲ ಇವ್ರು ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷದಿಂದ ಹಣ ಹಾಕ್ತಾರೆ. ಸರ್ಕಾರದ ಹಣ
ಸರ್ಕಾರದ ಜನ ಕೊಟ್ಟಂತ
ಸರ್ಕಾರದಿಂದ ಹೆಂಗ್ ಮಾಡಿದೆ?
ಆಯ್ತು, ಓಕೆ.
ಈ ರೀತಿ ಮಾಡ್ಬೋದಾ?
ಕಳ್ಳ ಸರ್ಕಾರ ಇದು.
ಆಯ್ತವ, ಯಾರೆಲ್ಲ ಹೆಚ್ಚು ಮಾತಾಡ್ತಾರಲ್ಲ, ಅವರು ಮಾತಾಡ್ತಾರೆ, ಉತ್ತರ ಕೊಡ್ತಾರೆ.
ಈ ರೀತಿ ಮಾಡ್ತಾರೆ ಅವರು.
ನೀವು ಕೂತ್ಕೊಳ್ಳಿ ಈಗ. ಎದ್ದು ನಿಂತು ಏನ್ ಮಾಡ್ತೀರಿ ನೀವು? ನಿಮ್ದೊಂದು advertisment. ಅವ್ರು ಮಾತಾ ಉತ್ತರ ಕೊಟ್ಟಿದ್ದಾರೆ ಅವರು.
ಕೆಪಿಸಿ ಕೊಡಿ ಅಂತೇಳಿ.
ಪೇಪರ್ ಒಂದು advertisment, ನೀವೊಂದು advertisment ನಿಮ್ದು ನಿಮ್ದು ಅವ್ರು ಉತ್ತರ ಕೊಡ್ತಾರೆ ಅಲ್ಲಿ. ಅದನ್ನು ಹೇಳಿದಾರಲ್ಲ, ಅವ್ರು ಹೇಳಿದ್ದಾರೆ ಅದನ್ನು ಏನಂತ ಹೇಳಿದ್ದಾರೆ? ಸುರೇಶ್ ಕುಮಾರ್ ಹೇಳಿದ್ದಾರೆ, ನಿಮ್ಮ ಪರವಾಗಿ ಅವ್ರು ಮಾತಾಡಿದ್ದಾರೆ. ನೀವು ಮತ್ತೆ ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡ್ತಾರೆ,
ಅಧ್ಯಕ್ಷರೇ ನೋಡಿ, ಅಲ್ಲ, ಒಂದು ನಿಮಿಷ.
ಬಡ ಬೋರೇಗೌಡನ
ಮೊನ್ನೆ
ನೀವು ಉತ್ತರ ಕೊಡಿ ಮಂತ್ರಿಗಳೇ.
ಈ ವಿಚಾರ ಹೇಳಿದಾಗ ದಯವಿಟ್ಟು ಹೇಳ್ಸ್ಕೊಬಿಡಿ, ಕೇಂದ್ರದ ಕಾಯ್ದೆ ವಿರುದ್ಧ ಅಂತ. ಇಲ್ಲಿ ಮೇಲ್ಗಡೆ karnataka ಸರ್ಕಾರದ ಎಂಬ್ಲೆಮ್ ಹಾಕಿ advertisment ಗ್ರಾಮೀ ಪ್ರಕಟಣೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಎಲ್ಲಿ ಯಾವ ಮಟ್ಟ ಹೋಗ್ತಾ ಇದೆ?
ಅದು ಹೇಳಿದ್ದೀರಿ. ಆಯ್ತು ಅವ್ರು ಮಂತ್ರಿಗಳೇ.
ಯಾವ ಮಟ್ಟಕ್ಕೆ ಹೋಗ್ತಾ ಇದೆ?
ಯಾ ಯಾರ ಯಾರಪ್ಪನ ದುಡ್ಡು ಅಂತ ಹೇಳಿ ಇವ್ರು ಖರ್ಚು ಮಾಡ್ತಾ ಇದ್ದಾರೆ.
ಆಯ್ತು.
ಏನ್ ಬೇಕಾದ್ ಮಾಡುದಾ?
ಆಯ್ತು, ಕೂತ್ಕೊಳ್ಳಿ ಈಗ. ಒಳ್ಳೆ ಆಯ್ತಪ್ಪ, ಕೂತ್ಕೊಳ್ಳಿ ಇವ್ರೆ.
ಯಾವುದೇ ಸರ್ಕಾರದ ಯಾವುದೇ ಸರ್ಕಾರದ advertisment, ಯಾವುದೇ ಕೇಂದ್ರ ಸರ್ಕಾರಗಳು ಮಾಡಲಿಕ್ಕೆ ಅಧಿಕಾರ ಇಲ್ಲ.
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. advertisment ಆಗಿ ಅವರು ಕಾಂಗ್ರೆಸ್
ಆಯ್ತಪ್ಪ, ಕೂತ್ಕೊಳ್ಳಿ.
ಕಾಂಗ್ರೆಸ್ ಪಾರ್ಟಿಯಿಂದ advertisment ಹಾಕ್ಲಿ.
ಎಲ್ಲಿ ಬಂತು ಸರ್?
ಕಾಂಗ್ರೆಸ್ ಪಾರ್ಟಿಯಿಂದ advertisment ಹಾಕ್ಲಿ ಅವರು.
ಇದು ಸಂವಿಧಾನ ವಿರೋಧ ಚಟುವಟಿಕೆ.
ನೀವೆಂತ advertisment, ನಿಮ್ದೆಂತ advertisment ಅಪ್ಪ? ಕೂತ್ಕೊಳ್ಳಿ ನೀವು.
ಅಡ್ವರ್ಟೈಸ್ಮೆಂಟ್ ಹಣ ಇದೆನಾ?
ಕಾಂಗ್ರೆಸ್ ಪಾರ್ಟಿಯಿಂದ
ಹೇಳಿ.
ಅಭಿವೃದ್ಧಿ ಇದಕ್ ಬರುತ್ತೆ.
ಕಾಂಗ್ರೆಸ್ ಪಾರ್ಟಿಯಿಂದ ಬೇಕಾದ್ರೆ advertisement ಹಾಕ್ಲಿ ಅವರು.
ಆಯ್ತು, ಉತ್ತರ ಬೇಕು.
ಬೇಡವಾ?
ಸ- ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಇದು ಕೇಂದ್ರ ಮತ್ತೆ ರಾಜ್ಯದ ಎರಡೂ ಪಾಲಿದೆ.
ಕೂತ್ಕೊಳ್ಳಿ.
ಈಗ ಕೇಂದ್ರ ಸರ್ಕಾರದ ಬಗ್ಗೆ ಈಗ ಅವಹೇಳನೆ ಅದ್ ತಂದಿರ್ತಕ್ಕಂಥ ಒಂದು ಇದನ್ನ ಇವರು ಅವಹೇಳನ ಮಾಡಿ ಇವರು ಎಲ್ಲ ಪ್ರಕಟಣೆ ಕೊಡ್ತಾರೆ ಅಂದ್ರೆ ಇವ್ರು ಯಾವ ತರ ಮಾಹಿತಿನ ಸಂದೇಶನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲಾಖೆ ಇಲ್ಲ.
ಆಯ್ತು, ಅದನ್ನೇ ಏ, ನಾಯಕ್
ಅವ್ರ ಪಕ್ಷದ ವತಿಯಿಂದ ಕೊಟ್ಟಿದ್ರೆ ನಮ್ಗೇನ್ ಸಂಶಯ ಇದಿಲ್ಲ.
ಆಯ್ತು,
ಅವರು ಅವರು ಇಲಾಖೆನಲ್ಲಿ ಹೆಂಗ್ ಇದನ್ನ ತರ್ಲಿಕ್ಕೆ ಸಾಧ್ಯ?
ಅಲ್ಲ, ಇಲ್ಲೇನಂದ್ರೆ
ದಯಮಾಡಿ ಇದನ್ನೆಲ್ಲ ವಾಪಸ್ ತಗೋಬೇಕು.
ಓಕೆ.
ಸರ್ಕಾರದ ಅನುದಾನ ತ- ಇದನ್ನ ತೆರಿಗೆ ಹಣನ ಈ ತರ ಎಲ್ಲ ಲೂಟು ಲೂಟಿ ಮಾಡಬಾರ್ದು ಅಂತ ಇಲಾಖೆಗೆ ಹೇಳಿ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಸರ್ ಸರ್ ಒಂದ್ ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದ್ ನಿಮಿಷ.
ಇಲ್ಲಿ ಒಂದು
ಈಗ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಹಣ ದುರುಪಯೋಗ ಮಾಡಿಕೊಂಡು ಈ ರೀತಿ ಅಪಪ್ರಚಾರ ಮಾಡಿದ್ರೆ ಕೇಂದ್ರ ಮತ್ತು ರಾಜ್ಯದ ಒಂದು ಒಳ್ಳೆ ಬಾಂಧವ್ಯ ಹೆಂಗ್ ಉಳಿಲಿಕ್ಕೆ ಸಾಧ್ಯತೆ? ಇವ್ರು ಇವ್ರದ್ದು ಏನಾರ ಟೀಕೆ ಮಾಡೋದಿದ್ರೆ ತಮ್ಮ ಪಕ್ಷದಿಂದ ಕೊಡ್ಲಿ ಬಿಟ್ಟು ಇವತ್ತೇನು ಸರ್ಕಾರದಿಂದ ಇವತ್ತೇನು advertisment ಕೊಟ್ಟಿದ್ರೆ ಗ್ರಾಮೀಣಾಭಿವೃದ್ಧಿಯಿಂದ ಆ ಹಣ ಪಾರ್ಟಿಯವರು ಕೊಟ್ಟು ಅದನ್ನ ವಾಪಸ್ ಕೇಂದ್ರ ಸ- ಏನೋ ರಾಜ್ಯ ಸರ್ಕಾರ ಪಕ್ಷಕ್ಕೆ ತುಂಬ್ಕೋಬೇಕು. ಇಲ್ಲಾಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವರು ಇದಕ್ಕೆ ಜವಾಬ್ದಾರಿ ಅನ್ನುವಂಥದ್ದನ್ನ ತಾವು ಅವ್ರಿಗೆ ನಿರ್ದೇಶನ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೋತೇನೆ.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ನಾವು ಒಂದು ಒಕ್ಕೂಟದ ವ್ಯವಸ್ಥೆನಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಾ ಇರುವಂತವ್ರು. ಒಂದ್ ನಿಮಿಷ ಸರ್, ನೀವು ಮುಗಿಸಿ.
ಇವಾಗ ಒಕ್ಕೂಟದ ವ್ಯವಸ್ಥೆ ನಂಬಿಕೆ ಇದೆ, ನಮ್ಗೆ ಕೊಡ್ಬೇಕಾದ ಹಣ ಕೊಡೋದಿಲ್ಲ, ನಮ್ಗೆ ಸುಪ್ರೀಂ ಕೋರ್ಟಿನ ಹಣ ತರಬೇಕಾಗ್ತದೆ.
ಅಲ್ವೋ?
ಅವಾಗ ಒಕ್ಕೂಟದ ವ್ಯವಸ್ಥೆ ನಿಮ್ಗೆ ಜ್ಞಾಪಕ ಆಗೋದಿಲ್ಲ, karnataka ಕ್ಕೆ ಅನ್ಯಾಯ ಆಗ್ತದೆ, ಅವಾಗ ನೀವೇನ್ ಮಾತಾಡೋದಿಲ್ಲ.
ವಿಶ್ವಾಸ ಇಟ್ರ ಒಕ್ಕೂಟ ವ್ಯವಸ್ಥೆ ಮೇಲೆ? ಈಗ ಒಕ್ಕೂಟ ನೆನಪಾಗಿದೆ ತಮಗೆ?
ಪಾತಿರ್ಲೆ ಪಾತಿರ್ಲೆ ಅಣ್ಣ.
ಈಗ ಸಡನ್ ಆಗಿ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಬಹಳ ದೊಡ್ಡ ಭಾಷಣ ಸುನೀಲ್ ಅವ್ರು ಮಾಡ್ತಾವ್ರೆ.
ಸರಿ, ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ
ಬಹಳ ಸಂತೋಷ ಸರ್, very good, very good.
ಮೊನ್ನೆ ಪೊನ್ನಣ್ಣವರು ಬಹಳ ಕೋಆಪರೇಟಿವ್ ಫೆಡರಲಿಸಂ ಕೋಆಪರೇಟಿವ್ ಫೆಡರಲಿಸಂ ಅಂತ ತುಂಬಾ ಮಾತಾಡಿದ್ರಲ್ಲ, ಈ advertisment ಅದು ಉದಾಹರಣೆನಾ ಹೇಳಿ?
ಒಂದ್ ನಿಮಿಷ ಸುರೇಶ್ ಕುಮಾರ್, ಸುರೇಶ್ ಕುಮಾರ್ ಒಂದ್ ನಿಮಿಷ, ಸುರೇಶ್ ಕುಮಾರ್ ಒಂದ್
ಬಹಳ ಎಷ್ಟೆಲ್ಲ ಅವರು ಕೋಆಪರೇಟಿವ್ ಫೆಡರಲಿಸಂ ಅಂತಂದ್ರೆ
ಖಂಡಿತವಾಗಿ ಉದಾಹರಣೆ
ಸರ್ ಒಂದ್ ನಿಮಿಷ.
ಅಂಡ್
ಇವತ್ತು ಯಾವ
ದಿನೇಶ್ ಗುಂಡೂರಾವ್
ಯತ್ನಾಳ್ ಅವರು ಹೇಳಿದ್ರು ನೂರಕ್ಕೆ ನೂರು ಸತ್ಯ.
ರೀತಿ
ಸಚಿವರೇ ಸರ್,
ಕೇಂದ್ರ ಸರ್ಕಾರದ ವಿರುದ್ಧ ಒಬ್ಬ ರಾಜ್ಯ
ಖಂಡಿತ
ದಿನೇ
ಸರ್ಕಾರ
ಉದಾಹರಣೆ ಇದು,
ಪ್ರಿಯಾಂಕಾ
ಹೇಗೆ ಈ ರೀತಿ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ
ಹೇಳ್ತೀನಿ,
ಎಕ್ಸಾಕ್ಟ್ಲಿ ಸರ್, ನೀವು ಹೇಳ್ತಾ ಇದ್ದೀರಲ್ಲ, it
ಹೇಳಿ?
ಖಂಡಿತ ಉದಾಹರಣೆ.
is an example
ಅಲ್ಲಿ
exam
sir
ಅಧ್ಯಕ್ಷರೇ, ಒಂದು ಸರ್ಕಾರ ಒಂದು ಸರ್ಕಾರ ವಿರುದ್ಧ
ಅದಕ್ಕೋಸ್ಕರ
structure.
ಹೌದು.
Article twenty one, Article two fifty eight.
ಅದನ್ನ ಅದನ್ನ no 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 it's a politi it is a political statement.
ಅವ್ರು ಮಾತಾಡಿ ಆಗ್ಲಿ, ಅವ್ರು ಮಾತಾಡಿ ಆಗ್ಲಿ, let them talk. ಮಾತಾಡಿ ಆಗ್ಲಿ.
A government cannot make a political statement.
O Mahatma Gandhi ಹೆಸರು ತೆಗ್ದ್ಬಿಟ್ಟು V B Gramji ಅಂತ ಇಡೋದು ಪೊಲಿಟಿಕಲ್
Government cannot make a political statement.
ಆಯ್ತು.
ಅಲ್ಲ,
Yes,
Suresh
political ಅಲ್ಲ. ಈ advertisment Political.
hundred percent political.
ನೀವು
ಇದು
ಉದ್ಯೋಗ ಹಕ್ಕನ್ನ ಕತ್ಕೊಳ್ಳ ಕಸ್ಕೊಳ್ಳೋದು
ಅಧ್ಯಕ್ಷರೇ, ಇವರು ಮಹಾತ್ಮ
ನೀವು
ಪೊಲಿಟಿಕಲ್ ಅಲ್ಲ.
ಗಾಂಧಿ ಹೆಸರಿಗೆಲ್ಲ
ನೀವು ನೀವು
ಸುರೇಶ್ ಕುಮಾರ್ ಅವರು ಅವ್ರು ಮಾತಾಡಿ
ನಕಲಿ ಗಾಂಧಿ
ನಿರಂತರ
ಮುಗಿಸ್ಲಿ, let them talk.
ಮಾಡ್ತಾ ಇದ್ದಾರೆ.
ಸರ್ಕಾರದ ಯುದ್ಧ ಏ ನೀತಿ ಆಯೋಗ
ಸರ್ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ
ಆ ಮಾತಾಡಿ ಆಗ್ಲಪ್ಪ,
ಮೀಟಿಂಗ್ ಹೋಗಲ್ಲ, ನೀತಿ ಆಯೋಗ ಸಭೆಗೆ ಹೋಗೋದಿಲ್ಲ, ಇಲ್ಲಿ ಬಂದು ಹಿಂಗ್ ಕೂಗಾಡ್ತೀರಾ.
ಸುರೇಶ್ ಕುಮಾರ್
ಇನ್ನೇನ್ ಮತ್ತೆ ಇದು
ಅಡ್ವೈಸರಿ ಕಮಿಟಿ, ಫೈನಾನ್ಸ್ ಕಮಿಷನ್,
ಮುಗಿಲಿ.
ನೀತಿ ಆಯೋಗಕ್ಕೆ ಹೋಗದೆ ಇರೋದನ್ನ ಅನೀತಿನ ಪ್ರಕಟಿಸ್ತಾ ಇಲ್ಲ
ಈಗ ಸರ್ ಪ್ಲಾನಿಂಗ್ ಕಮಿಷನ್
ಒಂದು ಆಯ್ತು, ನೀವು ಮಾತಾಡಿದ್ದೀರಿ.
ಪ್ಲಾನಿಂಗ್ ಕಮಿಷನ್ ಯಾಕ್ರಿ ನೀವು ವಿಸರ್ಜನೆ ಮಾಡ್ಬಿಟ್ಟು ನೀತಿ ಆಯೋಗ ಮಾಡಿದ್ ನೀವು?
ಒಂದ್ ಸೆಕೆಂಡ್ ಸುನಿಲ್ ಮಾತಾಡ್ಲಿ, ಮತ್ತೆ ಉತ್ತರ ಕೊಡಿ.
ನೀತಿ ಆಯೋಗ ಈಗ ಪ್ಲಾನಿಂಗ್ ಕಮಿಷನ್ ಅಲ್ಲಿ ಏನೇ ಪಾಸ್ ಆದ್ರೂ ಕೂಡ ಫೈನಾನ್ಷಿಯಲ್ ಬೈಂಡಿಂಗ್ ಇರ್ತಾ ಇತ್ತು
ಇವನ್ ಏನ್ ಸರ್? ಸುರೇಶ್ ಕುಮಾರ್, ಒಂದೇ ನಿಮಿಷ
ಒಂದ್ second.
mister Suresh Kumar. But NITI Aayog is only advisory, it is not bound by finance department.
sir,
ಗೊತ್ತಾ ನಿಮ್ಗೆ?
ಆಯ್ತಲ್ಲ ಸರ್? ಈಗ ಕೇಂದ್ರ ಸರ್ಕಾರ ಮಾಡಿದಂತ, ಇರ್ರಿ ಒಂದ್ ನಿಮಿಷ, ಕೇಂದ್ರ ಸರ್ಕಾರ ಮಾಡಿದಂತ ಒಂದು ಕಾಯ್ದೆಯನ್ನ ರಾಜ್ಯ ಸರ್ಕಾರ ತನ್ನ ಇಲಾಖೆ ಹಣದಿಂದ ಇವತ್ತು advertisment ಅನ್ನ ಕೊಟ್ಟಿದೆ. ಆಯ್ತು, ಇವರು ಅದಕ್ಕೇನೋ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ನಾನು ಕೇಳ್ತೀನಿ ನಿಮ್ಗೆ, ನಾಳೆ ರಾಜ್ಯ ಸರ್ಕಾರದ ಯಾವ್ದೋ ಒಂದ್ ಎರಡು ಕಾನೂನು ಬರುತ್ತೆ. ನಮ್ದೇ ಬೆಂಬಲಿತ ಗ್ರಾಮ ಪಂಚಾಯತಿಗಳಿದೆ, ನಮ್ಮ ಗ್ರಾಮ ಪಂಚಾಯಿತಿಯ ಜಿಲ್ಲಾ ಪಂಚಾಯಿತಿಗಳು, ನಗರಸಭೆಗಳಿದೆ. ನಾವಲ್ಲಿ ರಾಜ್ಯ ಸರ್ಕಾರದ ಈ ಕಾಯ್ದೆಯನ್ನು ಒಪ್ಕೊಳ್ಳಲ್ಲ ಅಂತೇಳಿ ಗ್ರಾಮ ಪಂಚಾಯಿತಿಗಳು, ನಗರಸಭೆಗಳು advertisment ಹಾಕ್ಲಿಕ್ಕೆ ನಾವು ಅನುಮತಿ ಕೊಡ್ತೀರಾ? ನಾವು ಪಿ ಡಿ ಒಗಳಿಗೆ ಹೇಳಿ advertisment ಮಾಡಿಸ್ತೀವಿ, ಒಪ್ಕೋತೀರಾ ನೀವು? ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಬಿಲ್ ಮಾಡ್ತೀರಾ?
ಆಯ್ತು, ಕೂತ್ಕೊಳ್ಳಿ, ನಿಮ್ಗೆ ಏನಾಗಿದೆಪ್ಪ?
ಬಿಲ್ ಮಾಡ್ತೀರಾ ಸರ್?
ಆ ಗ್ರಾಮ ಪಂಚಾಯತಿ ಮಣ್ಣು ಕೊಡತ್ತೀರಿ, ನೀವೇನ್ ಮಾಡತ್ತೀರಿ?
ಗ್ರಾಮೀಣ ನಾವು ಪಿ ಡಿ ಒಗಳಿಗೆ ಹೇಳಿ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಯಾವ್ದೋ ರಾಜ್ಯ ಸರ್ಕಾರದ ಯೋಜನೆಗೆ ನಮ್ದು ವಿರೋಧ ಇದೆ ಅಂತೇಳಿ ನಮ್ಮ ನಗರಸಭೆ advertisment ಅನ್ನು ಮಾಡ್ಲಿಕ್ಕೆ ನಿಮ್ ಪಿ ಡಿ ಒ, ನಿಮ್ಮ ಆಯುಕ್ತರು ಒಪ್ತಾರ? ಒಕ್ಕೂಟದ ವ್ಯವಸ್ಥೆ ಅಂದಾಗ ಒಂದ್ರ ಒಂದಕ್ಕೊಂದು ಲಿಂಕ್ ಇದು. ನೀವು ರಾಜ್ಯ ಸರ್ಕಾರದ ಕಾನೂನನ್ನ ಹೆಂಗೆ ಪುರಸಭೆ, ಗ್ರಾಮ ಪಂಚಾಯತಿಗಳನ್ನ ಒಪ್ಕೊಳ್ಳುತ್ತೋ ಕೇಂದ್ರ ಸರ್ಕಾರದ ಕಾನೂನನ್ನು ಒಪ್ಕೋಬೇಕು. ನಿಮ್ ಪಾರ್ಟಿ ಒಪ್ದಲೇ ಇರ್ಬೋದು, ಸರ್ಕಾರ ಒಪ್ಕೋಬೇಕು.
ಏ ಹಾಗೇನಿಲ್ಲ ಮಾನ್ಯ ಅಧ್ಯಕ್ಷೆ, ಅವ್ರು ಹೇಳಿದ್ದನ್ನು ಒಪ್ಕೊಳ್ಬೇಕು ಅಂತ ಎಲ್ಲಿದೆ
ಆಯ್ತು, ಒಂದ್ ಸೆಕೆಂಡ್ ಉತ್ತರ ಕೊಡಿ.
ಆಯ್ತು, ನಿಮ್ ಸರ್ಕಾರದ advertisement ಕೊಡಿ.
ಕಾನೂನು?
ಆಯ್ತು,
ಪ್ರತಿ ಸದನಕ್ಕೆ
ಹೇಳಿದ್ರಲ್ಲ.
ಹೇಳಿದ್ರಲ್ಲ, ಈಗ ಉತ್ತರ ಕೊಡ್ಲಿ.
ನಾಳೆ ಮಾನ್ಯ ಅಧ್ಯಕ್ಷರೇ, ನಾನು ನಾಳೆ
ಸ್ವಾಯತ್ತತೆ ಇದೆ, ಕೇಂದ್ರ ಸರ್ಕಾರ ಮಾಡಿದ್ದೆಲ್ಲ ಒಪ್ಕೊಳ್ಬೇಕು ಅಂತೇನಿಲ್ಲ.
ಅಧ್ಯಕ್ಷರೇ,
ಪ್ರಿಯಾಂಕ್ ಸರ್ ಒಂದೇ ನಿಮಿಷ,
ಯಾವ ಲೋಕದಲ್ಲಿ ಇದ್ದೀರಿ ನೀವು?
ಅಧ್ಯಕ್ಷ
ಒಂದೇ ನಿಮಿಷ.
ಮುಗಿಸಿ ಮುಗಿಸಿ.
ನಾಳೆ ನೀವು ಗ್ರಾಮೀಣಾಭಿವೃದ್ಧಿ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಇದನ್ನ ಹೆಂಗ್ advertisment ಕೊಟ್ಟಿದ್ದೀರೋ, ನಾಳೆ ನನ್ನ ಕ್ಷೇತ್ರದಲ್ಲಿ ನನ್ನ ಬಿಜೆಪಿ ಬೆಂಬಲಿತ ಇಪ್ಪತ್ತೈದು ಗ್ರಾಮ ಪಂಚಾಯತಿಗಳಿದೆ, ಮುನ್ಸಿಪಾಲಿಟಿಗಳಿದೆ, ಪಟ್ಟಣ ಪಂಚಾಯತಿಗಳಿದೆ.
ಇಲ್ಲ, ಒಪ್ಕೊಳ್ಬೇಕು ಅಂತಾನೂ ಇಲ್ಲ, ಹಾಗೇನಿಲ್ಲ, ನಾವು ಒಪ್ಕೊಳ್ಬೇಕಂತ ಹೋರಾಟ ಮಾಡಿ.
ನಾವು ರಾಜ್ಯ ಸರ್ಕಾರದ ವಿರುದ್ಧ ಒಂದ್ ನಿರ್ಣಯ ಮಾಡಿ advertisment ಕೊಡ್ತೀವಿ, ನೀವು ಒಪ್ಪಿಗೆ ಕೊಡ್ತೀರಾ ಅದಕ್ಕೆ?
ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ
ಎಷ್ಟು ದುಡ್ಡು ಕೊಡ್ತೀರಾ ಅದಕ್ಕೆ ನೀವು?
ಅಧ್ಯಕ್ಷರೇ
ಕೊಡ್ತಾರೆ.
ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಇದನ್ನ ತಗೊಂಡು.
ಮನ್ರೇಗಾ ಚೇಂಜ್ ಮಾಡಿ ಹೋಗ್ತೀರಾ?
ಆಯ್ತು, ಗು- ಹೇಳಿದ್ರಲ್ಲ ಈಗ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ ಈಗ
ಮಾನ್ಯ ಸಭಾಧ್ಯಕ್ಷರೇ, ಮಹಾತ್ಮ
ಆಗಿದ್ರೆ ನಾನು ಮಾತಾಡ್ತೀನಿ.
ಅಧ್ಯಕ್ಷರೇ
ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇವರು ಆರ್ನೂರ ಐವತ್ತು ಬಾರ್ ಲೈಸೆನ್ಸ್ ಕೂಡ ಕೊಟ್ಟಿದ್ದಾರೆ.
ಸಂಬಂಧಪಟ್ಟಂತ ಪ್ರಿಯಾಂಕ ಖರ್ಗೆ ಸರ್ ಉತ್ತರ ಕೊಡ್ಲಿ, ಅವಾಗ ನೀವು ಮಾತಾಡ
ಇವ್ರು ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಸರ್ಕಾರಕ್ಕಿದೆ, ಅದನ್ನು ಉತ್ತರ ಕೊಡ್ಲಿ. ಬಾರ್ ಲೈಸೆನ್ಸ್ ಕೂಡ ಕೊಟ್ಟಿದ್ದಾರೆ, ಇವ್ರು ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಾರೆ, ಏನ್ ಯೋಗ್ಯತೆ ಇದೆ ಅವ್ರಿಗೆ ಮಾತನಾಡಕ್ಕೆ?
ಸಪರೇಟ್. ಆಯ್ತು
ಗುಜರಾತ್ ನಲ್ಲಿ ಗುಜರಾತ್ ನಲ್ಲಿ ಅನಧಿಕೃತವಾಗಿ ಎಷ್ಟು ಮಾರಾಟ ಆಗ್ತಾ ಇದೆ ತಿಳ್ಕೊಳ್ಳಿ, ಮದ್ಯ ಮಾರಾಟ.
ಕೊಟ್ಟು ಸರಿ ಇದೆ.
ಪ್ರಿಯಾಂಕ್, ಒಂದ್ ಸೆಕೆಂಡ್, ಯತ್ನಾಳ್ ಹೇಳಿ.
ಈಗ ಮಾನ್ಯ ಅಧ್ಯಕ್ಷ, ಸಭಾಧ್ಯಕ್ಷ, ಒಂದ್ ನಿಮಿಷ
ಸರ್, ಇಲ್ಲಿ ಮಾತಾಡ್ರಿ ಸರ್. ಈ karnataka ದ karnataka ದ ಮಾತನಾಡ್ದಿದೆ, karnataka ದ ಮಾತಾಡಿ ಸರ್.
ಒಂದ್ ನಿಮಿಷ ಅಧ್ಯಕ್ಷರೇ.
ಆಯ್ತು,
ಈಗ ಒಕ್ಕೂಟದ ವ್ಯವಸ್ಥೆ ಬಗ್ಗೆ
ಅಧ್ಯಕ್ಷರೇ, ಇವರು ಮಹಾತ್ಮ ಗಾಂಧಿಗೆ ಗೌರವ ಕೊಡೋದಕ್ಕಲ್ಲ, ನಕಲಿ ಗಾಂಧಿಗೆ ಗೌರವ ಕೊಡೋದ್ರ ಸಲುವಾಗಿ ಈ ಒಂದು ಮನ್ರೇಗಾವನ್ನು ಎಬ್ಬ- ಎಬ್ಬಿಸ್ತಾ ಇದ್ದಾರೆ.
ಯತ್ನಾಳ್ ಏನ್ ಹೇಳ್ತಾರೆ? ಆಯ್ತು,
ಇವತ್ತು ಗಾಂಧಿ ಬಗ್ಗೆ ಇವ್ರ ಗೌರವ ಇಲ್ಲ, ಗಾಂಧಿನ ದಿನಾಲು ಕೊಲೆ ಮಾಡ್ತಾ ಇದ್ದಾರೆ.
ಅಲ್ಲ ಅವ್ರು
ಆದ್ರೆ ಈ ದೇಶದಲ್ಲಿ ನಕಲಿ ಗಾಂಧಿ
ಕುಮಾರ್, ಈಗ
ಅಲ್ಲ, ಅವ್ರು ಉತ್ತರ ಕೊಡ್ಲಿ.
ಕುಟುಂಬ ಏನಿದೆ ಅದನ್ನು ಖುಷಿ ಪಡಿಸಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ.
ಸುನೀಲ್ ಕುಮಾರ್ ಅವರು ಕಾನೂನುಗಳು ಒಪ್ಕೊಳ್ಳಿ,
ಆಯ್ತು, ಯತ್ನಾಳ್ ಕೂತ್ಕೊಳ್ಳಿ.
ಮಹಾತ್ಮ ಗಾಂಧಿ ಅವ್ರ ಹೆಸರಿಗೆ
ಕಾನೂನುಗಳು ಅಲ್ಲೇ ಒಂದ್ ನಿಮಿಷ.
ಇವ್ರ ಕಡೆ
ರೆಡ್ಡಿ ಅವರೇ, ಸರ್, ಈಗ ಸುನಿಲ್ ಕುಮಾರ್ ಅವರು ಕಾನೂನು ಒಪ್ಕೊಳ್ಳೇಬೇಕು ಅಂತ ಹೇಳಿದ್ರು.
ನೀವು ಉತ್ತರ ಅವ್ರು ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಆಗ್ಲಿ.
ಈಗ ಈ ದೇಶದಲ್ಲಿ ಫಾರ್ಮ್ ಲಾಗಳು ಮಾಡೋದು ಯಾರು ಒಪ್ಕೊಂಡ್ರ ಅಲ್ಲ ಆ ಮೂರ್ ಕಾನೂನುಗಳನ್ನ? ಇಡೀ ದೇಶದ ವಿರೋಧ ಆಗ್ಲಿಲ್ವಾ? ನಾವು ವಿರೋಧ ಮಾಡ್ಲಿಲ್ವಾ? ಇಲ್ಲಿ ಎಲ್ಲಾ ಕಡೆ ಗಲಾಟೆ ನಡೀಲಿಲ್ವಾ?
ಸರ್,
ಕೇಂದ್ರ ಸರ್ಕಾರ ವಾಪಸ್ ತಗೊಳ್ಳಿಲ್ವಾ? ನೋಡ್ರಿ, ಪ್ರಜಾ- ವ್ಯವಸ್ಥೆಯಲ್ಲಿ ಯಾವಾಗ ಅನ್ಯಾಯ ಆಗುತ್ತೆ, ಅನ್ಯಾಯ ಯಾವಾಗ ಆಗುತ್ತೆ?
ಮಾಡಿ ಸರ್. ನಿಮ್ ಪಾರ್ಟಿ ನಿಮ್ ಪಾರ್ಟಿ ನಮ್ಮನ್ನ ರಾಜಭವನ ಮಾಡಿ
ಕೇಳಿ. ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ನೀವು ರಾಜಭವನಕ್ಕೆ ಹೋದಾಗ ನಾವು ವಿರೋಧ ಮಾಡ್ಲಿಲ್ಲ.
ಇಲ್ಲ, ಒಂದ್ ನಿಮಿಷ ಕೇಳಿ. ಅಧಿಕೃತವಾಗಿ ನಾವು ಅದನ್ನ ವಿರೋಧ ಮಾಡುದು, ಅಸೆಂಬ್ಲಿಯಲ್ಲಿ ವಿರೋಧ ಮಾಡುದು, ಸಾಕಷ್ಟು ರಾಜ್ಯಗಳಲ್ಲಿ ವಿರೋಧ ಆಯ್ತು.
ಹೇಳ್ತಿದ್ರು.
ದೆಹಲಿಯಲ್ಲಿ ಒಂದ್ ವರ್ಷ ಕಾಲ ರೈತರು ವಿರೋಧ ಮಾಡುದು, ನೀವು ಅವ್ರು ತಿರುಗ್ ಕೇರೆ ಮಾಡ್ಲಿಲ್ಲ ನೀವು.
ಯಾವ ಸರ್ಕಾರ ಹೇಳ್ರಿ?
ಕೊನೆಗೆ ಅಂತಿಮವಾಗಿ ಅಂತಿಮವಾಗಿ ಒಂದ್
ಯಾವ ಸರ್ಕಾರ advertisment
ಆಯ್ತಪ್ಪ, ಅವ್ರು ಹೇಳಿದ್ರು ಕೇಳಿ, ಹೇಳಿದ್ರು ಕೇಳಿ ಈಗ.
ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಯಾವಾಗ ಒಂದು ಕಾನೂನು ರಾಜ್ಯಕ್ಕೆ ಮಾರಕ ಆಗುತ್ತೆ, ಯಾವಾಗ ಒಂದು ಕಾನೂನು ರಾಜ್ಯ ಹಿತಾಸಕ್ತಿ ವಿರುದ್ಧ ಇದೆ, ಅದ್ರ ಬಗ್ಗೆ ನಾವು ಮಾತಾಡಕ್ಕೆ ನಮ್ಗೆ ಹಕ್ಕಿಲ್ಲ ಅಂತ ಹೇಳಿದೆ, ಹೇಳೋದಕ್ಕೆ ಹಕ್ಕಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಮತ್ತೆ ಇನ್ನೇನು? ಇವತ್ತು ನಿಮ್ಮ ಇವತ್ತು
ಆ ಮಾತಾಡಿ ಮುಗಿಸಿ, ಮತ್ತೆ ಮಾತಾಡಿ.
ನಿಮ್ಮ ಯಾರು ನಿಮ್ಮ ಆಡಳಿತದ ಗ್ರಾಮ ಪಂಚಾಯತ್ ಮಾನ್ಯ ಸಭಾಧ್ಯಕ್ಷರೇ, ಅವರ ಆಡಳಿತದ ಗ್ರಾಮ ಪಂಚಾಯತಿಗೆ ಅವ್ರು ಹೋಗ್ಲಿ, ಅವ್ರಿಗೆ ಅಲ್ಲಿ ಹೋಗಿ ಹೇಳಿ ಕೇಂದ್ರ ಸರ್ಕಾರ.
ರಾಜ್ಯ ಸರ್ಕಾರ
ಒಂದ್ ನಿಮಿಷ ಕೇಳಿ ಶೆಟ್ಟಿ ಅವರೇ, ಒಂದ್ ನಿಮಿಷ ಕೇಳಿ. ಅಲ್ಲ, ಈಗ ಈಗ ಸುನಿಲ್ ಅವ್ರು ಹೇಳಿದಾಗೆ ಅವರ ಗ್ರಾಮ ಪಂಚಾಯತಿಗೆ ಹೋಗ್ಲಿ, ಅಲ್ಲಿ ಹೋಗ್ಬಿಟ್ಟು ನೋಡಿ, ಹಿಂದೆ ಕೇಂದ್ರ ಸರ್ಕಾರ ನೂ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಕೊಡ್ತಾ ಇತ್ತು, ಈಗ ಕೇಂದ್ರ ಸರ್ಕಾರ ಅರವತ್ ಪರ್ಸೆಂಟ್ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರ ಪರವಾಗಿ ನಾವು ನಿಲ್ಬೇಕು ಅಂತ ಅವ್ರು ಹೋಗಿ ಹೇಳಿ ಮಾನ್ಯ ಸರ್.
ಆಯ್ತು, ಹೇಳ್ತೀವಿ. ನೂರು ದಿವಸ ನೂರ ಇಪ್ಪತ್ತೈದು ದಿವಸ ಮಾಡಿದ್ದಾರೆ.
ಮಾತಾಡ್ಲಿ.
ನಾವು ಹೇಳ್ತೀವಿ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು.
ಮಾಡಿ
advertisement ಕೊಡಿ.
ಸರಿ ಇದೆ ಸಭಾಧ್ಯಕ್ಷರೇ, ಇವರು
ನೀವು ಅಷ್ಟೇ ಮಾತಾಡಿ.
ಮಾತಾಡ್ಲಪ್ಪ, ಅವ್ರು ಮಾತಾಡ್ಲಿ.
ನೀವು ಅದನ್ನೇ ಮಾತಾಡಿ. ನಾವು
ಸನ್ಮಾನ್ಯ ಅಧ್ಯಕ್ಷರೇ, ಇವ್ರ ಸಂಘ ಏನನ್ನೋದು ಈಗ ಗುರ್ತಾಯ್ತು.
ನಾವು ರಾಜ್ಯದ ಜನರ ವಿರುದ್ಧವಾಗಿದ್ದೀವಿ, ನಾವು ಈ ಕಾರ್ಯಕ್ರಮದ ವಿರುದ್ಧವಾಗಿದ್ದೀವಿ.
ನೀವು ಕೊಡಿ.
ಸರ್ಕಾರ ಮಾತಾಡಿ.
ಆಯ್ತು, ಒಂದ್ ಸೆಕೆಂಡ್. ಒಂದ್ ಸೆಕೆಂಡ್.
ಕೇಂದ್ರ ಸರ್ಕಾರ ಇದೆ ಅಂತ ಹೇಳಿ.
ಯಾವ್ದು ಯಾರು ಕೂತ್ಕೊಳ್ಳಿ? ಶರಣ್ ಪ್ರಕಾಶ್ ಪಾಟೀಲ್ ಅವ್ರು ಉತ್ತರ ಕೊಡ್ಲಿ. ಉತ್ತರ ಕೂತ್ಕೊಳ್ಳಿ.
ಪಾರ್ಟಿ ನಿಲುವು ಆಮೇಲೆ ನೀವು ಹೇಳಿ ಮಾಡಿ.
ನೀವಿಬ್ರು ಕೂತ್ಕೊಳ್ಳಿ. ನೀವು ಮಾತಾಡಿ. ನೀವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸರ್
Sharan Prakash Patil.
Sir,
You can't dictate terms to the government.
ಈಗ ಪ್ರಶ್ನೆ ಇರೋದು ಸರ್, ಪ್ರಶ್ನೆ ಇರೋದು ಒಕ್ಕೂಟದ ವ್ಯವಸ್ಥೆದು ವೈಲೇಷನ್ ಆಗಿದೆ.
ಉತ್ತರ ಕೊಡ್ಲಿ. ವೇಟ್.
ಆ ರಾ- ರಾ- ಏನು ಕೇಂದ್ರ ಸರ್ಕಾರ ಏನ್ ಹೇಳ್ತಾ ಇದೆ ಅದನ್ನ ನಾವು ಒಪ್ಕೋಬೇಕು, ಕೈ ಕಟ್ಕೊಂಡಿ ಅಂತ ಹೇಳ್ತಾ ಇದ್ರೆ ಅದ್ರ ವಿರುದ್ಧ ಮಾತನಾಡಬಾರ್ದು, advertisment ಕೊಡಬಾರ್ದು ಇಲಾಖೆಯಿಂದ ಅಂತ ಹೇಳ್ತಾ ಇದ್ದಾರೆ. ಈಗ ಸುನಿಲ್ ಅವ್ರು ಮಾತನಾಡಬೇಕಾದ್ರೆ ಪಂಚಾಯತಿಗೆ ನಾವು ಹಿಂಗೆ ವಿರುದ್ಧವಾಗಿ ರಾಜ್ಯ ಸರ್ಕಾರ
ಅಧ್ಯಕ್ಷರೇ, ನಾವು ಹೇಳ್ತಾ ಇರೋದು
ಯಾಕೆ ಮಾತು ಮಾತಾಡ್ತಾರೆ ನೀವು?
ವಿರುದ್ಧವಾಗಿ ಕೇಳಿದ್ರು.
ಷಡಕ್ಷರ.
ಡೈರೆಕ್ಷನ್ಸ್ ಇಶ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ. ಕೇಂದ್ರ ಸರ್ಕಾರದಿಂದ Panchayat Raj Act is very tight. We can only advise. ಅವರು ಇಷ್ಟ ಇದ್ರೆ ಪಂಚಾಯತ್ ನಲ್ಲಿ ಇಟ್ಕೊಂಡು ಮಾಡ್ತಾರೆ, ಇಲ್ಲ ಅಂದ್ರೆ ಬಿಡ್ತಾರೆ. ಆಮೇಲೆ ಪಂಚಾಯತ್ ಹಣ ಖರ್ಚು ಮಾಡಬೇಕು ಅಂದ್ಬಿಟ್ಟು ಅವ್ರದ್ದಾದಂತ ಮಾನದಂಡ ಇದೆ, ನಂಬರ್ ಒನ್. ನಂಬರ್ ಟೂ, ಈಗ ತಾವು ಕೇಳಿದ್ರಿ ಕೇಂದ್ರ ಸರ್ಕಾರ ಇದು ಒಂದು ಕ್ರಾಂತಿಕಾರಿ ಆ, ಕಾಯ್ದೆ ತಂದಿದೆ, ಇದು ಅನುಷ್ಠಾನ ತರಬೇಕು ಅಂತ. What does Article two fifty eight say, sir? ಬಹಳ ಸ್ಪಷ್ಟವಾಗಿ ಆರ್ಟಿಕಲ್ ಟೂ ಫಿಫ್ಟಿ ಏಟ್ ಏನ್ ಹೇಳ್ತದೆ ಅಂದ್ರೆ, ಕೇಂದ್ರ ಪುರಸ್ಕೃತ ಯೋಜನೆಯನ್ನ ನೀವು ರಾಜ್ಯ ಸರ್ಕಾರದ ಮೇಲೆ ಮ್ಯಾಂಡೇಟ್ ಮಾಡ್ತಾ ಇದ್ದಾಗ ನೀವು
ಅಧ್ಯಕ್ಷರೇ, ನಾವು ನಾವು ಕೇಳಿದ ಪ್ರಶ್ನೆ ಬರೀ advertisement ಅಟ್ಟೆ.
To be your partners financially.
ಉಳ್ಕಿದ ನಾವು ರಾಜ್ಯಪಾಲ ವಂದನಾ ನಿರ್ಣಯದಾಗ ನಾವು ಮಾತಾಡ್ತೀವಿ.
ಐವತ್ತೈವತ್ತು ಇರ್ಬೋದು, ಅರವತ್ ನಲ್ವತ್ತು ಇರ್ಬೋದು,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ತೊಂಬತ್ ಹತ್ತು ಇರ್ಬೋದು.
ಸಭಾಧ್ಯಕ್ಷ, ಒಂದು ಮಿನಿಟ್ ಸರ್.
ನೀವು
ಅಧ್ಯಕ್ಷರೇ, ಈಗ
ಈ ಈ ಸ್ಕೀಮ್ ಬಗ್ಗೆ
ರಾಜ್ಯ ಸರ್ಕಾರ ಜೊತೆ ಕನ್ಸಲ್ಟೇಷನ್ ಮಾಡಬೇಕು.
karnataka ಸರ್ಕಾರದಿಂದ ಏನು ಅಡ್ವರ್ಟೈಸ್
ಅಕಸ್ಮಾತ್ ರಾಜ್ಯ ಸರ್ಕಾರ ಅದನ್ನ ತಿರಸ್ಕಾರ ಮಾಡಿದ್ರೆ, Chief Justice of India will appoint an
ಕಾಂಗ್ರೆಸ್ ವಾಲಾ ಚೋರ್ ಹೇ. ಅವರು ಈ advertisment ಬಗ್ಗೆ ಮಾತಾಡ್ಲಿ, ಈ
ಅಧ್ಯಕ್ಷರೇ,
arbitrator.
Advertisment ಬಗ್ಗೆ ಮಾತಾಡ್ಲಿ,
ನರೇಗಾದ
ಉತ್ತರ ನಿಮ್ಗೆ ಏನ್ ಪ್ರಾಬ್ಲಮ್?
ನಿಮ್ಮ ಸರಿ ತಪ್ಪ
ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಬೇಕಲ್ಲ
ನರೇ ಏ ನಾವು ನಾವು ಕುಂದ್ರಕೊಡ್ರಿ
ಆಡ್ ಬಗ್ಗೆ ಮಾತಾಡ್ಲಿ.
ನೀವು.
ನರೇ
ಈಗ ಒಕ್ಕೂಟ
ಬರ್ತಾರೆ ಕೂತ್ಕೊಳ್ಳಿ, ಹೇಳ್ತೀರಿ, ಏನ್ ಮಾತಾಡ್ತಾರೆ?
ಕುಂದ್ರಿ. ಅಲ್ಲ, ನರೇಗಾದ ಚರ್ಚೆ ಮಾಡೋಣ.
ಏನ್ ಸುಮ್ಮನೆ ಮಾತಾಡ್ತೀರಾ ನೀವು?
ಒಕ್ಕೂಟ
ಕೂತ್ಕೊಳ್ಳಿ ಅಲ್ಲಿ, ಉತ್ತರ
ಅವರು ಪೇಪರ್ ನಲ್ಲಿ ಕೊಟ್ಟದ ಬಗ್ಗೆ
ವ್ಯವಸ್ಥೆನಲ್ಲಿ ನಮ್ ಜೊತೆ
ಕೊಡ್ಬೇಕಲ್ಲ ಅಲ್ಲಿ.
ಮಾತಾಡ್ಲಿ,
ನರೇಗಾದ ಚರ್ಚೆ ಮಾಡೋಣ.
ಇದ್ದಾರ, ಅದು ಉಲ್ಲಂಘನೆ ಅಲ್ವಾ? What is Article two
ಅವರು ಪೇಪರ್ ನಲ್ಲಿ ಕೊಟ್ಟ ಬಗ್ಗೆ
ಸುನೀಲ್ ಕುಮಾರ್
forty?
ಮಾತಾಡ್ಲಿ.
ಮಾತಾಡಕ್ಕೆ ಅವಕಾಶ ಕೊಡಿ.
Article two
ಏನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡ್ಲಿ,
ಸರ್ಕಾರದ ಹಣ, ಸರ್ಕಾರದ ಹಣ.
ನಲ್ವತ್ತು speaks on the Financial Commission formation.
ಅದ್ರ ಬಗ್ಗೆ ಮಾತಾಡಿ.
Finance Commission ಅವರು ನಮ್ಮ ಟ್ಯಾಕ್ಸಸ್ ಎಷ್ಟು ಡೆವಲ್ವ್ ಮಾಡಬೇಕು, ಕನ್ಸಾಲಿಡೇಟ್ ಫಂಡ್ ಆಫ್ ಇಂಡಿಯಾಗೆ ಎಷ್ಟು ಹೋಗ್ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ತಯಾರು ಮಾಡ್ತಾರೆ. ಆ ರಿಪೋರ್ಟ್ ಅವರು ಬಂದು ಇಲ್ಲಿ ನಮ್ಗೆ ಕೇಂದ್ರ ಸರ್ಕಾರ ಜೊತೆ ಮಾತನಾಡ್ಬೇಕಾದ್ರೆ ನಮ್ಮ ತೆರಿಗೆ ರಾಜ್ಯ ಸರ್ಕಾರದಿಂದ ಎಷ್ಟು ಬರ್ತಾ ಇದೆ, ಲೋಕಲ್ ಬಾಡೀಸ್ ಇಂದ ಎಷ್ಟು ಬರ್ತಾ ಇದೆ, ಪಂಚಾಯತ್ ಇಂದ ಎಷ್ಟು ಬರ್ತಾ ಇದೆ, ಅವೆಲ್ಲಾನು ಲೆಕ್ಕ ಹಾಕಿ ಸಿ ಎಫ್ ಐಗೆ ಕೊಟ್ಟು ಅಲ್ಲಿಂದ ಡಿವಲ್ಯೂಷನ್ ಆಗುತ್ತೆ. ಅಕ್ಕ ಅವರು ಕೂಡ ಇಲ್ಲಿ ಬೆಂಗಳೂರಿಗೆ ಬಂದಾಗ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದಾಗ ಎಲ್ಲೂ ಕೂಡ ಇಂಥ ಒಂದು ಕ್ರಾಂತಿಕಾರಿಯಾದಂತ ಬಿಲ್ ಬರ್ತಾ ಇದೆ, ಇದ್ರ ನಲ್ವತ್ ಪರ್ಸೆಂಟ್ ನೀವು ಕೊಡ್ಬೇಕಾಗಿದೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ. Second violation. Third violation, Article twenty one, directive principles. ಈ advertisment ಹೇಳ್ತಾ ಇರೋದು.
ಸಭಾಧ್ಯಕ್ಷರೇ, ಡಿಸ್ಕಷನ್ ಮಾಡ್ಲಿ, ಡಿಸ್ಕಷನ್
ಆಯ್ತು, ಅಲ್ಲಿಗೆ ಬರ್ತಾರೆ. ಈಗ ನಿಮ್ಗೆ ಬೇಕಾದ್ರೆ
ಈಗ ನೀವು
ಮಾಡ್ಲಿ,
ಹೇಳಲಿಕ್ಕೆ ಆಗ್ತದ?
ಒಕ್ಕೂಟ ವ್ಯವಸ್ಥೆ ವ್ಯವಸ್ಥೆ
ನಿಮ್ಗೆ ಬೇಕಾದ್ರೆ
ಆಡ್ ಬಗ್ಗೆ ಹೇಳಿ,
ಈಗ
ಹೇಳ್ಬೇಕಾ?
ಅವ್ರ ಆಡ್ ಬಗ್ಗೆ ಹೇಳಿ, ಏನೋ ಮಾತಾಡ್ತಾರೆ.
ಆಯ್ತು, ಹೇಳ್ತಾರೆ, ನಿಮ್ಗೆ ಬೇಕಾದ್ರೆ ಹೇಳಲಿಕ್ಕೆ ಆಗ್ತದೆ.
ಈಗ advertisement ಈ ಇವೆಲ್ಲಾನು ಕೂಡ
ನೀವು ನೀವು ಕೊಟ್ಟಿಲ್ಲ.
Advertisement
ಉಲ್ಲಂಘನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ.
ಭರತ್, advertisement ಬಗ್ಗೆ ಹೇಳ್ತಾ ಇರೋದು.
ಕನ್ನಡಿಗರ ಆದಾಯ
ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ,
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಕೇಳ್ಕೊಳ್ಳಿ,
ಕನ್ನಡಿಗರ ಆದ್ರೆ ಯಾವುದೇ ಒಂದು ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಕನ್ನಡಿಗರಿಂದ ಕೇಳಬಾರ್ದು.
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ.
ನಾವೇನ್
ನಾವು ಕೇಳ್ತಕ್ಕಂಥದ್ದು ಸರ್ಕಾರ ದುಡ್ಡಲ್ಲಿ ನಾವು ರೆಡಿ ಇದ್ದೇವೆ, ನಾವು ಚರ್ಚೆ ಮಾಡ್ತೇವೆ ನಿಮ್ಮೊಟ್ಟಿಗೆ, ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ, ಚರ್ಚೆ ಮಾಡ್ತೇವೆ.
I T G S T number one, number one, I T export number one. ಕನ್ನಡಿಗರಿಗೆ ಅವ್ರು ಹೇಳ್ಕೊಂಡು ಕೇಳ್ಕೊಂಡಿರ್ಬೇಕಾ?
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ ಇಲಾಖೆ
ನಲ್ವತ್ ಪರ್ಸೆಂಟ್
ನೀವು ಆಡ್ ಕೊಟ್ಟಿದ್ದು
ವತಿಯಿಂದ.
ಯಾಕೆ ಯಾಕೆ ಒಂದು ಹಕ್ಕನ್ನ, ಕಾರ್ಮಿಕರ ಹಕ್ಕನ್ನ ಅವರು ಕಸ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಚರ್ಚೆ ಮಾಡಿ.
Seventy third amendment
ಸಭಾಧ್ಯಕ್ಷರೇ, ಸರ್ಕಾರಿ ಹಣವನ್ನ
ಹಾಕಿದ್ದು ಅದ್ರ ಬಗ್ಗೆ advertisement ಇದೆ.
ಇದ್ರ ಬಗ್ಗೆ ಉತ್ತರ ಕೊಡ್ಲಿ. ಸರ್ಕಾರಿ ಹಣವನ್ನ ದುರುಪಯೋಗ ಮಾಡಿದ್ರೆ ಉತ್ತರ ಕೊಡಿ.
ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಓದ್ಕೊಳ್ಳಿ.
ಇದ್ರ ಬಗ್ಗೆ ಉತ್ತರ ಕೊಡಿ.
ಸಂವಿಧಾನದ ಬಗ್ಗೆ ಯಾವ ನಿಯಮ ಉಲ್ಲಂಘನೆ ಮಾಡಿದೀನಿ ಹೇಳ್ಬಿಡ್ಲಿ.
ನಿಮ್ ಪಾರ್ಟಿ ದುಡ್ಡಿದೆ ಕೊಡಿ. ಇದ್ರಲ್ಲಿ ಯಾಕೆ ಕೊಟ್ಟಿದ್ದೀರಾ?
ನಾನು ಅವ್ರು ಮಾಡಿರೋದಂತ ನಿಯಮಗಳು ಉಲ್ಲಂಘನೆ ಬಗ್ಗೆ ಹೇಳಿದೀನಿ.
ಇವರು ಸರ್ಕಾರಿ ಸರ್ಕಾರಿ ದುಡ್ಡಿದೆ ಕೊಡ್ಲಿ.
ನಾನು ಯಾವ ನಿಯಮ ಉಲ್ಲಂಘನೆ ಮಾಡಿದೀನಿ ಅಂತ ಹೇಳ್ಬಿಡ್ಲಿ.
ಸರ್ಕಾರಿ ದುಡ್ಡು ಯಾಕೆ ಕೊಟ್ಟಿದ್ದಾರೆ? ಇವ್ರು ಪಾರ್ಟಿ ದುಡ್ಡಿದೆ ಕೊಡ್ಕೊಂಡು advertisment ಮಾಡಿ.
ಸ್ಪಷ್ಟವಾಗಿ. Article two forty, Article two fifty eight.
ಆಯ್ತಪ್ಪ,
ಎಲ್ಲ ಕಾನೂನು ಪರವಾಗಿ ಮಾಡೋದು, ಸಂವಿಧಾನ ಪರವಾಗಿ ಮಾಡೋದು, ಯಾರು ವಿರುದ್ಧವಾಗಿ ಮಾಡಲ್ಲ.
Vote no, ದಯವಿಟ್ಟು ನನಗೆ ದಯವಿಟ್ಟು ಬೆಳೆಸ್ಬೇಡಿ.
ನೀವು ಸರ್ಕಾರ ದುಡ್ಡಲ್ಲಿ ಯಾಕೆ advertisement ಕೊಟ್ಟಿದ್ದಾರೆ?
ಆಯ್ತಪ್ಪ, ಯಾಕೆ ಬಾಬಾ ಸುಮ್ಮನೆ ಯಾಕೆ ಮಾತಾಡಿದ್ರೆ?
ಯಾಕೆ ಕೊಟ್ಟಿದ್ದಾರೆ?
ಕೂತ್ಕೊಳ್ಳಮ್ಮ.
ನಾಳೆನೂ ಒಂದ್ ಬರುತ್ತೆ, ನಾಡಿದ್ದು ಒಂದ್ ಬರುತ್ತೆ.
ಏನ್ರಮ್ಮ ಏನ್ ಎ ಬಿ ಸಿ ಗೊತ್ತಿಲ್ಲ, ಸುಮ್ಮನೆ ಮಾತಾಡಿದ್ರೆ ಕೂತ್ಕೊಳ್ಳಿ.
ಸಭಾಧ್ಯಕ್ಷ, ಯಾಕೆ advertisement ಕೊಟ್ಟಿದ್ದೀರಾ?
ಎ ಬಿ ಗೊತ್ತಿಲ್ಲ, ಪೇಪರ್ ಮಾತಾಡ ಆಯ್ತು ನಿಂತ್ಕೊಂಡು.
ಅಧ್ಯಕ್ಷ, ನಾಳೆನೂ ಹಾಕ್ತೀನಿ, ನಾಡಿದ್ದು ಹಾಕ್ತೀನಿ, ಡೆಲ್ಲಿ ಪೇಪರ್ನಲ್ಲೂ ಹಾಕ್ತೀನಿ. ಅದು ನನ್ನ ಹಕ್ಕು. ನಮ್ಮ ತೆರಿಗೆ ನಮ್ ಜನರಿಗೆ ಮೋಸ ಆಗ್ತಾ ಇದೆ. ಕನ್ನಡಿಗರಿಗೆ ಬೆವರು ಬೇಕು, ಅವರ ತೆರಿಗೆ ಬೇಕು, ಅವ್ರ ಸಾಮರ್ಥ್ಯ ಬೇಕು. ಆದ್ರೆ ಈ ಮಾಡಿದೆಲ್ಲ ನಾವು ಕೇಳ್ಕೊಂಡಿರ್ಬೇಕು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅವರು ಉತ್ತರ ಕೊಟ್ಟಿದ್ದಾರೆ, ನಾಳೆ ಕೂಡ ಹಾಕ್ತಾರೆ ಅಂತ ಹೇಳಿ.
I challenge you, ನೀವೆಲ್ಲ ಬಿಜೆಪಿ ನಿಮ್ದಿದೆ ಅಲ್ಲ, ರೆಸಲ್ಯೂಷನ್ ಪಾಸ್ ಮಾಡಿಸಿ ನೋಡಿ ಚೆನ್ನಾಗಿದೆ ಅಂತ ಮಾಡ್ಸಿ ಮಾಡ್ಸಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿಸಿ.
ಆಯ್ತು, ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೋ, you sit down.
ಈಗ ಅಧ್ಯಕ್ಷರೇ, ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿದೀನಿ ಅಂತ ಹೇಳ್ಬಿಡ್ಲಿ. ನಾನ್ ಹೇಳ್ದಂಗೆ ನಾನ್ ಹೇಳ್ದಂಗೆ ಅವ್ರು ಹೇಳ್ಬಿಡ್ಲಿ, then we will agree.
Kharge ಅವರೇ, ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಸುಮ್ನೆ ಎದ್ದು ನಿಂತು ನೀತಿ ಆಯೋಗ, ಸೆಂಟ್ರಲ್ ಕಮಿಷನ್, ಫೈನಾನ್ಸ್ ಕಮಿಷನ್ ಹತ್ರ ಆಗೋದಿಲ್ಲ.
ಪ್ರಿಯಾಂಕ್ ಅವರೇ, ಒಂದ್ ನಿಮಿಷ. ಈಗ ಕಾನೂನು ಏ ಒಂದ್ ನಿಮಿಷ ರಾಪ.
ರೇ ಅಲ್ಲ, ನಿಮ್ಮ ಕಾಯ್ದೆ ವಿರುದ್ಧ ನಾವು ಕೊಟ್ಟ
ಈಗ ಒಂದ್ ನಿಮಿಷ ಕೇಳಿಸ್ಕೊಂಡಿದ್ದೀನಿ. ಈಗ ಯಾವ ಕಾನೂನು ಉಲ್ಲಂಘನೆ ಅಲ್ಲ. It's question of propriety.
ನಾನು
ಆಳುವ ಪಕ್ಷ ಬೇರೆ, ಸರ್ಕಾರ ಬೇರೆ.
ಸಭಾಧ್ಯಕ್ಷರೇ, ದಯವಿಟ್ಟು
ಎಸ್
ಸರ್ಕಾರ
advertisment ಬಗ್ಗೆ ಮಾತಾಡ.
ಗೌರ್ಮೆಂಟ್
ಸರ್ಕಾರ ಸರ್ಕಾರವಾಗಿ ವರ್ತಿಸ್ಬೇಕು.
ಸರ್ಕಾರ ಪರವಾಗಿ ಕೊಟ್ಟಿದೀವಿ ಸರ್.
ಆಳುವ ಪಕ್ಷ ಕೇವಲ ರಾಜಕೀಯ ಉದ್ದೇಶಕ್ಕೋಸ್ಕರ ಇಲಾಖೆ ಮುಖಾಂತರ ಜಾಹೀರಾತು ಕೊಡೋದಿದೆಯಾ?
ಸರ್
ಇದು ಅಕ್ಷಮ್ಯ ಅಪರಾಧ.
ಏನು ಇಲ್ಲ ಮಾನ್ಯ
ಆಯ್ತು
ನಾಳೆನೂ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಕೊಡ್ತಾ ಇರ್ತೀನಿ.
ಅಧ್ಯಕ್ಷ, ಯಾವ ಅಪರಾಧ ಇದು? ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯ ಇದು.
ಏನಿದು ಧೋರಣೆ? ಇದು ಏನಿದು ಧೋರಣೆ?
ಇದು ಕೇಂದ್ರ ಸರ್ಕಾರ ಮಾಡ್ತಾ
ಇದು
ಆಯ್ತು, ಈಗ ಉತ್ತರ ಕೊಡು ಒಂದ್ ಸೆಕೆಂಡ್.
ಇರ್ತಕ್ಕಂಥ ಅಪರಾಧ ಇದು.
ಆಳುವ ಪಕ್ಷ ಬೇರೆ, ಸರ್ಕಾರ ಬೇರೆ.
ಕೇಂದ್ರ ಸರ್ಕಾರ ಅಕ್ಷಮ ಅಪರಾಧ.
ಓಕೆ, ಕೂತ್ಕೊಳ್ಳಿ ಈಗ. ಶ್ಯಾಮ್ ಪ್ರಕಾಶ್ ಪಾಟೀಲ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ದುಡ್ಡು ಯಾರು ಹೋಗ್ತಾ ಇರೋದು ಅಧ್ಯಕ್ಷರೇ?
ಸಾರ್ವಜನಿಕ ಹಣವನ್ನ ಇವರು ವೈಯಕ್ತಿಕ ಉಪಯೋಗ ಮಾಡ್ತಾ ಇದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಖರ್ಗೆ ಅವರೇ,
ನಲ್ವತ್ ಪರ್ಸೆಂಟ್ ಯಾರು ಕೊಡ್ತಾ ಇರೋದು? ರಾಜ್ಯ ಸರ್ಕಾರ ಕೊಡ್ತಾ ಇರೋದು. ನಿಮ್ಗೆ ಕನ್ನಡಿಗರ ಬಗ್ಗೆ ಕಾಳಜಿ ಇದ್ದಿದ್ರೆ
ಏ ನೋಡ್ರಿ, ಅದು
ಖರ್ಗೆ ಅವರೇ,
you will also oppose this bill.
ನರೇಗಾ ಬಂದಾಗ NREGA ಬಂದಾಗ ಚರ್ಚೆ ಮಾಡೋಣ, NREGA ಬಂದಾಗ ಚರ್ಚೆ
ಕಾರ್ಮಿಕರ ಬಗ್ಗೆ ಕಾಳಜಿ ಇದ್ರೆ you will oppose this bill.
ಅರವಿಂದ್ ನಂದ
Panchayat ಬಗ್ಗೆ
ಮಾಡೋಣ.
ನಂದ
ಕಾಳಜಿ ಇದ್ರೆ you will oppose this bill.
ಅರವತ್ತು ನಲ್ವತ್ತು ಯಾಕಾಯ್ತು? ತೊಂಬತ್ತು ಹತ್ತು ಯಾವಾಗಾಯ್ತು?
ನೀವೆಲ್ಲ ಕೇಂದ್ರ ಸರ್ಕಾರ ಡೆಲ್ಲಿ ಗುಲಾಮರಾಗ್ಬಿಟ್ಟು
ತೊಂಬತ್ತು ಪರ್ಸೆಂಟ್ ಲೀಕೇಜ್ ಯಾವಾಗಾಯ್ತು?
ಸುರೇಶ್ ಕುಮಾರ್.
ನಮ್ಗೆ ಹೇಳ್ತಾ ಇದಾರೆ ಇವರು.
ಮಾತಾಡೋಣ.
ಓಕೆ, ಆಯ್ತು, ಉತ್ತರ ಆಯ್ತಾ?
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಯಾವ ಯಾವ ಕಾನೂನು ಉಲ್ಲಂಘನೆ ಮಾಡಿದೀನಿ ಅಂತ ಹೇಳಿ.
ಉತ್ತರ ಮುಗೀತು.
ಯಾವ ಕಾನೂನು ಉಲ್ಲಂಘನೆ ಮಾಡಿದೀವಿ ಅಂತ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ ಕಡೆ ನೋಡ್ರಿ.
ಇವ್ರಿಗೆ ಹೊಟ್ಟೆ ಉರಿ ಏನಂದ್ರೆ ಆ advertisment ಹೇಗಿದೆ, ಸತ್ಯಾಂಶ ಇದೆ, ಕೇಂದ್ರ ಸರ್ಕಾರದ ಕನ್ನಡಿಯಾಗಿದೆ, ಅದಕ್ಕೆ ಇವರಿಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ.
ಈಗ ಕಾನೂನು ಅಧ್ಯಕ್ಷರೇ,
ಯಾವ ಕಾನೂನು ಉಲ್ಲಂಘನೆ ಮಾಡಿದೀನಿ?
This this is the stand of the government.
ಅವ್ರು ಕಾನೂನು ಆದ್ಮೇಲೆ
ಏನ್
It is the
It is not a party stand, it is a stand of
A B C ಗೊತ್ತಿಲ್ಲ, ಸುಮ್ಮನೆ.
it is a clear stand of the We are opposed to this bill.
our government. So we Every right to give an advertisement. They, they can't dictate
It is
Okay, ಒಬ್ರು ಮಾತು.
us what to do.
anti-farmer. It is anti-farmer, anti-panchayat, anti-constitution.
ಆಯ್ತು, ಈಗ ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ ಈಗ. ಈಗ ಒಂದ್ ಸೆಕೆಂಡ್ ಕೇಳಿ.
ಧಿಕ್ಕಾರ, ಧಿಕ್ಕಾರ.
ಆಯ್ತು, ಈಗ ಏನ್ ಮಾಡ್ತೀಗ? ಏನ್ ಮಾಡ್ಲಿಕ್ಕೆ ಅಂತ ನಿಮ್ಗೆಲ್ಲ ಸುಮ್ಮನೆ ನೀವು ಮಾತಾಡಿ.
ಬಿಜೆಪಿಗೆ ಧಿಕ್ಕಾರ.
ಸರ್ಕಾರದ ಹಣ ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ಉಪಯೋಗ ಮಾಡಿದ್ರೆ ನಾವು ಎಲ್ಲರೂ ತೀವ್ರವಾಗಿ ಖಂಡಿಸಬೇಕು.
ಈಗ ಸರ್, ಈಗ ನೀವು ಅಲ್ಲ ಅಲ್ಲ, ಆಯ್ತು, ಕೂತ್ಕೊಳ್ಳಪ್ಪ ನೀವೆಲ್ಲ.
ಕೇಂದ್ರ ಸರ್ಕಾರ ರಾಜ್ಯಪಾಲರಿಗೆ ಧಿಕ್ಕಾರ.
ಒಬ್ಬ ಏನ್ ಮಾಡ್ತೀರಿ? ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಪ್ರಿಯಾಂಕಾ ಖರ್ಗೆ ಅವರು ನಾನು ನಾಳೆ ಕೊಡ್ತೀನಿ, ನಾಡ್ ಕೊಡ್ತೀನಿ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇದ್ ಮಾಡಿ ಈಗ ನೀವು.
ಯಾವ ಕಾನೂನು ಸರ್? ಯಾವ ಕಾನೂನು ಸರಿ? ಮ- ಮಂತ್ರಿ ಅವ್ರು ಹೇಳ್ತಾರೆ ನಾನು ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ.
ಈಗ ಕೂತ್ಕೊಳ್ಳಿಪ್ಪ.
ಯಾವ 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 ಕಾನೂನು ಅವು?
ಏನ್ ಏನ್ ಮಾತಾಡ್ತೀರಿಗೆಲ್ಲ? ನೀವು ಮಾತಾಡ್ಲಿ.
ಯಾವ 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 ಕಾನೂನು?
ಬೋದೆ ಬೊಡ್ಚಪ್ಪ ಬೋತಂಗಿ.
ಯಾವ ಕಾನೂನು? ಯಾವ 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 ಕಾನೂನು?
ಆಯ್ತು, ಕೂತ್ಕೊಳ್ಳಪ್ಪ,
ನಾಳೆ ಕೊಡ್ತೀನಿ, ನಾಡ್ ಕೊಡ್ತೀನಿ, ಇವತ್ತು ಕೊಡ್ತೀನಿ.
ಕೂತ್ಕೊಳ್ಳಿ. ಯಾಕೆ ಬೊಬ್ಬೆ ನೀವು ಸುಮ್ಮನೆ ಅಲ್ಲದೆ?
ನಮ್ಮ ಸೌತ್ ಹಾಕ್ತೀರಾ? ರಾಜ್ಯ ಸರ್ಕಾರ ಸೋಲ್ತ ಹತ್ತಿ ಮಾಡ್ಬಿಟ್ಟಿರಿ.
ಈಗ ಸದನವನ್ನು ಹತ್ತು ನಿಮಿಷದ ಮುಂದೂಡಲಾಗಿದೆ.
ನಾಳೆ ಕೊಡ್ತೀನಿ, ಆಡ್ ಕೊಡ್ತೀನಿ ಅಂತ ರಾಜ್ಯ.